ಎಲ್ಲರಿಗೂ ನಮಸ್ಕಾರ. ಒಂದು ಮುಖ್ಯವಾದ ವಿಷಯದ ಬಗ್ಗೆ ಇವತ್ತು ಲೈವ್ ಮಾತಾಡ್ಬೇಕು, ನಿಮ್ಮ ಮುಂದೆ ಸ್ವಲ್ಪ ಫ್ಯಾಕ್ಟ್ಸ್ ಇಡಬೇಕು ಅಂತ ಲೈವ್ ಬಂದೆ. ಈ ಶುಕ್ರವಾರ, ಕಳೆದ ಶುಕ್ರವಾರ ಸೆಂಟ್ರಲ್ ಗವರ್ಮೆಂಟ್ ಅಂದರೆ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಅವರವರ ಒಂದು ಏನು ಶೇರ್ ಕೊಡಬೇಕಲ್ಲ ಸೆಂಟ್ರಲ್ ಗವರ್ಮೆಂಟ್, ಅದನ್ನು ಕಳಿಸಿದೆ. ಎಷ್ಟು ಕಳಿಸಿದೆ, ಯಾವ ಯಾವ ರಾಜ್ಯಗಳಿಗೆ ಅಂತ ಹೇಳ್ತೀನಿ. ಕರ್ನಾಟಕಕ್ಕೆ 6,000 ಕೋಟಿ, 6,300 ಕೋಟಿ, 310. ಓಕೆ, ತಮಿಳ್ನಾಡುಗೆ 7,000 ಕೋಟಿ, ಆಂಧ್ರಕ್ಕೆ 7,000 ಕೋಟಿ, ತೆಲಂಗಾಣ 3,600 ಕೋಟಿ, ಕೇರಳ 3,300 ಕೋಟಿ. ಅಂದರೆ ಸದರ್ನ್ ಸ್ಟೇಟ್ಸ್ ಏನು ದಕ್ಷಿಣ ಭಾರತದ 5 ರಾಜ್ಯಗಳು ಅಷ್ಟೂ ಸೇರಿ 15% ಕೊಟ್ಟಿದೆ. ಉತ್ತರ ಪ್ರದೇಶ್ಗೆ 31,000 ಕೋಟಿ, ಕರ್ನಾಟಕಕ್ಕೆ 6,000 ಕೋಟಿ, ಉತ್ತರ ಪ್ರದೇಶ್ಗೆ 31,000 ಕೋಟಿ, ಬಿಹಾರ್ಗೆ 17,000 ಕೋಟಿ, ಮಧ್ಯಪ್ರದೇಶ್ಗೆ 13,000 ಕೋಟಿ, ರಾಜಸ್ಥಾನ್ಗೆ 10,000 ಕೋಟಿ. ಯೋಚನೆ ಮಾಡಿ, ನಮ್ಮ ಎಲ್ಲ ಇದು 5 ರಾಜ್ಯಗಳು ಸೇರಿದ್ರು ಕೊಟ್ಟಿಲ್ಲ ಸೆಂಟ್ರಲ್ ಗವರ್ಮೆಂಟ್ ಈ ಒಂದು ಇನ್ಸ್ಟಾಲ್ಮೆಂಟ್ ಅಲ್ಲಿ. ಇವಾಗ ಮತ್ತೊಂದು ವಿಷಯ ಹೇಳ್ತೀನಿ. ಈ ಸಲ ಅವ್ರು ಹಂಚಿರೋದು 1,73,000 ಕೋಟಿ, ಅದರಲ್ಲಿ 6,000 ಕೋಟಿ ಮಾತ್ರ ಕರ್ನಾಟಕಕ್ಕೆ ಬಂದಿದೆ. ದೇಶದಲ್ಲಿ 5% ಪಾಪ್ಯುಲೇಷನ್ ನಮ್ಮ ರಾಜ್ಯದ್ದು ಜನಸಂಖ್ಯೆ. ಆದರೂ ನಾವು ಏನು GDPಗೆ, ನಮ್ಮ ರಾಜ್ಯದ, ನಮ್ಮ ದೇಶದ GDPಗೆ ಕಾಂಟ್ರಿಬ್ಯೂಟ್ ಮಾಡ್ತಿರೋದು 8.4%, 8.4% GDP ನಮ್ಮ ರಾಜ್ಯದಿಂದ ದೇಶಕ್ಕೆ ಹೋಗ್ತಾ ಇದೆ. ಕರ್ನಾಟಕ GST collection ಅಲ್ಲಿ ಇಡೀ ದೇಶದಲ್ಲೇ ಎರಡನೇ ರಾಜ್ಯ ಹೈಯೆಸ್ಟ್ ಕಲೆಕ್ಷನ್ GST ನಾವು ಕೊಡ್ತಾ ಇರೋದು ಸರ್ಕಾರಕ್ಕೆ. ಜೊತೆಗೆ ಈ ವರ್ಷ 17% GST ಜಾಸ್ತಿ ಕಲೆಕ್ಷನ್ ಆಗಿದೆ. ಅದು ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ 17% ಜಾಸ್ತಿ ಆಗಿಲ್ಲ ಹೋದ ವರ್ಷಕ್ಕಿಂತ. ಈಗ ಮತ್ತೊಂದು ವಿಷಯ ಹೇಳ್ತೀನಿ. ಒಟ್ಟು ಕೇಂದ್ರ ಸರ್ಕಾರದ ಬಡ್ಜೆಟ್ 2018-19ರಲ್ಲಿ ಇದ್ದಿದ್ದು 24,000 ಕೋಟಿ. ಅವತ್ತು ಕರ್ನಾಟಕಕ್ಕೆ ಅವರು ಕೊಟ್ಟಂತಹ ಒಂದು ಏನು ಫಂಡ್ಸ್ 46,000 ಕೋಟಿ. ಅಂದರೆ ಅವರದ್ದು 24 ಲಕ್ಷ ಕೋಟಿ ಇರುವಾಗ 46,000 ಕೋಟಿ ಕರ್ನಾಟಕಕ್ಕೆ ಕೊಟ್ಟರು. 2024ರಲ್ಲಿ ಕೇಂದ್ರ ಬಜೆಟ್ 48 ಲಕ್ಷ ಕೋಟಿ ಇದೆ. ಆದರೆ ಅವರು ಕರ್ನಾಟಕಕ್ಕೆ ಕೊಟ್ಟಿದ್ದು 2018ಕ್ಕಿಂತ ಕಡಿಮೆ, ಅಂದರೆ 44,000 ಕೋಟಿ. ಯೋಚನೆ ಮಾಡಿ, ಕೇಂದ್ರ ಸರ್ಕಾರದ ಬಜೆಟ್ ಡಬಲ್ ಆಗುತ್ತೆ, ಕರ್ನಾಟಕಕ್ಕೆ ಸಿಗ್ತಿರುವಂತಹ ದುಡ್ಡು ಕಡಿಮೆ ಆಗುತ್ತೆ. ಕರ್ನಾಟಕ ಕೇಂದ್ರ ಸರ್ಕಾರಕ್ಕೆ ಒಟ್ಟು ಕೊಡ್ತಿರುವಂತಹ ಮೊತ್ತ 4.5 ಲಕ್ಷ ಕೋಟಿ, ನಮಗೆ ಸಿಗ್ತಾ ಇರೋದು 44,000 ಕೋಟಿ. ನಾವು ಕೊಡೋ 1 ರೂಪಾಯಿಗೆ 13 ಪೈಸಾ ವಾಪಸ್ ಕೊಡ್ತಾ ಇದ್ದಾರೆ ಅವರು.
ಬೇರೆಯವ್ರಿಗೆಲ್ಲ ಉತ್ತರ ಪ್ರದೇಶ, ಬಿಹಾರ್ಗೆಲ್ಲ 1 ರೂಪಾಯಿಗೆ 3 ರೂಪಾಯಿ, 10 ರೂಪಾಯಿ ಹಿಂಗೆ ಕೊಡ್ತಾ ಇದ್ದಾರೆ. ಯೋಚನೆ ಮಾಡಿ. ಜೊತೆಗೆ ಅಷ್ಟೇ ಅಲ್ಲ, ಈ ಒಂದು ಕಾರಣಕ್ಕೆ ನಮಗೆ ಕಮ್ಮಿ ಬರ್ತಿದೆ ಅಂತ ಸ್ಪೆಷಲ್ ಗ್ರಾಂಟ್ಸ್ ಅಂತ 5,000 ಕೋಟಿ ಹೇಳಿದ್ರೆ ಫೈನಾನ್ಸ್ ಕಮಿಷನ್ನು, ಅದನ್ನು ಕೂಡ ನಮಗೆ ಕೊಡಲಿಲ್ಲ. ಮತ್ತೊಂದು ವಿಷಯ, ಏನು ಉತ್ತರ ಪ್ರದೇಶದಲ್ಲಿ ಏನು ಹೇಳ್ತಾರೆ, ಅಯ್ಯೋ ಪಾಪ ಬಿಮಾರು ಅವರು, ತುಂಬ ಹಿಂದುಳಿದ ರಾಜ್ಯಗಳು, ಆದ್ರಿಂದ ಅವ್ರಿಗೆ ಜಾಸ್ತಿ ಕೊಡಬೇಕು. ಏನು ಒಂದು ಮಗು ಏನು ಸ್ವಲ್ಪ ವೀಕ್ ಇದ್ರೆ, ಮತ್ತೊಂದು ಮಗು ಇದ್ದಿದ್ರೆ ಅಪ್ಪ ಅಮ್ಮ ಒಂದು ಮಗುಗೇನೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ, ಅದೆಲ್ಲ ಗೊತ್ತಿದೆ. ಇನ್ಫ್ಯಾಕ್ಟ್ ಕಾಂಗ್ರೆಸ್ ಸರ್ಕಾರ ಇರುವಾಗೇನೆ ಪಾಪ ಅವರು ಹಿಂದುಳಿದ ರಾಜ್ಯಗಳು ಅಂತ ಜಾಸ್ತಿ ಕೊಡೋಕೆ ಸ್ಟಾರ್ಟ್ ಮಾಡಿದ್ದು. ಬಟ್ ಇದನ್ನ ಹೆಂಗೆ ಎಕ್ಸ್ಪ್ಲೇನ್ ಮಾಡ್ತೀರಾ? ನಿಮ್ಮ ಬಜೆಟ್ ಡಬಲ್ ಆದ್ರೂ ನಮಗ್ ಬರ್ತಿರೋ ದುಡ್ಡು ಮಾತ್ರ ಕಮ್ಮಿ ಆಗುತ್ತೆ, ಅವರು ಹೋಗ್ತಿರೋದು ಮಾತ್ರ ನಮ್ಮ 5 ರಾಜ್ಯಗಳು ಸೇರಿದ್ರು ದಕ್ಷಿಣ ಭಾರತದ ರಾಜ್ಯಗಳು ಬರೀ ಉತ್ತರ ಪ್ರದೇಶಕ್ಕೆ ಜಾಸ್ತಿ ಕೊಡ್ತಿದ್ರೆ ಇಷ್ಟು, ಇದಕ್ಕಿಂತಾನೂ ಜಾಸ್ತಿ ಅಂದ್ರೆ ಇದು ನ್ಯಾಯ ಅನ್ಸುತ್ತಾ? ಅದೇ ಉತ್ತರ ಪ್ರದೇಶದಲ್ಲಿ ನಿಮ್ಮ ಸರ್ಕಾರ 2017ರಿಂದ ಯೋಗಿ ಆದಿತ್ಯನಾಥ್ CM ಆಗಿದಾರಲ್ಲ, ಬಿಮಾರು ರಾಜ್ಯ, ಹಿಂದುಳಿದ ರಾಜ್ಯ, ಹಿಂದುಳಿದ ರಾಜ್ಯ, 31,000 ಕೋಟಿ ಸಿಗ್ತಾ ಇದೆ ನಿಮಗೆ ಬರೀ ಒಂದು ಇನ್ಸ್ಟಾಲ್ಮೆಂಟ್ ಅಲ್ಲಿ. ನಾವು ಬರೀ 6,000 ಕೋಟಿ ಬರ್ತಿದೆ. ಈ ತರ 2017ರಿಂದ ಬಂದಿದೆಯಲ್ಲ, ಏನು ಮುಂದುವರ್ಸಕ್ಕಾಗ್ಲಿಲ್ವಾ ನಿಮ್ಮ ರಾಜ್ಯವನ್ನ? ಇಷ್ಟು ಸಾವಿರ ಕೋಟಿ ಸಿಕ್ಕಿದ್ರು ನೀವು ಅಧಿಕಾರಕ್ಕೆ ಬಂದಿದ್ದೇನೆ ಅಭಿವೃದ್ಧಿ ಮಾಡ್ತೀವಿ ಅಂತ ಅಲ್ವಾ? ಓ, ನೀವೆಲ್ಲ ಮಾಡ್ತಾ ಇರೋದು ಯೋಗಿ ಆದಿತ್ಯನಾಥ್ ಅವರು ಬುಲ್ಡೋಸರ್ ಪಾಲಿಟಿಕ್ಸ್. ಬುಲ್ಡೋಸರ್ ಗೌರ್ಮೆಂಟ್ ಇರುವಾಗ, ಬರೀ ಡಿಸ್ಟ್ರಾಯ್ ಮಾಡುವಂತಹ ಗೌರ್ಮೆಂಟ್ ಇರುವಾಗ ಡೆವಲಪ್ಮೆಂಟ್ ಎಲ್ಲ ಆಗೋದಕ್ಕೆ ಸಾಧ್ಯ? ಯೋಗಿ ಆದಿತ್ಯನಾಥ್ ಅವರು ಇಂತಹ ಏನು BJP chief ಮಿನಿಸ್ಟರ್ಗಳಿದಾರಲ್ಲ, ಅವರೆಲ್ಲ ನಮ್ಮ ದುಡ್ಡನ್ನ ತಗೊಂಡು ಅಲ್ಲಿ ಹಾಳು ಮಾಡೋ ಬದಲು ಬರ್ಲಿ ಕರ್ನಾಟಕಕ್ಕೆ ಬಂದು ನಮ್ಮ ಸಿದ್ದರಾಮಯ್ಯ ಸರ್ ಹತ್ರ ಸ್ವಲ್ಪ ಫಿಸ್ಕಲ್ ಡಿಸಿಪ್ಲಿನ್ ಅಂದ್ರೆ ಎಕಾನಮಿ ಅಂದ್ರೆ ಆರ್ಥಿಕತೆಯ ಪಾಠ ಕಲ್ತು ಬಿಟ್ಟು ಹೋಗ್ಲಿ. ಅವಾಗಾದ್ರೂ ಒಂಚೂರು ಆ ರಾಜ್ಯಗಳನ್ನ ಮುಂದುವರಿಸ್ತಾರೆ. ಇಲ್ದಿರೆ ಬರೀ ದ್ವೇಷ ರಾಜಕೀಯ ಮಾಡಿಕೊಂಡು ಬುಲ್ಡೋಸರ್ ಪಾಲಿಟಿಕ್ಸ್ ಮಾಡಿಕೊಂಡು ಅಲ್ಲಿನ ಪಾಪ ಜನತೆಯನ್ನು ಕೂಡ ಹಿಂದುಳಿಯೋ ಹಾಗೆ ಮಾಡ್ತಿದ್ದಾರೆ ಆ ಒಂದು BJPಯ ಸರ್ಕಾರ. ನನ್ಗೆ ಇವಾಗ ಡಿಬೇಟ್ ಇತ್ತು, ಅವ್ರು ಕೇಳ್ತಿದ್ರು ಮಹಾರಾಷ್ಟ್ರದವ್ರು ಅವ್ರಿಗೇನೆ ಎಲ್ಲರಿಗಿಂತ ಕಡಿಮೆ ಹೋಗಿದೆ, ಆದ್ರೂ ಅವರು ಮಾತ್ರ ಮಾತಾಡ್ತಿಲ್ವಲ್ಲ ಸರ್ಕಾರದ ವಿರುದ್ಧ, ನೀವು ಅಲ್ಲಿ BJP ಇರೋದಕ್ಕೆ ಮಾತಾಡ್ತಿದ್ದೀರಾ ಅಂತ. ನಾನು ನಂಬರ್ಸ್ ಕೊಟ್ಟೆ ಅಲ್ವಾ, ಎಷ್ಟು ಕಡಿಮೆ ಬರ್ತಿದೆ ನಮಗೆ ಅಂತ. ಮಹಾರಾಷ್ಟ್ರ ಅಲ್ಲಿ ಇರುವಂತಹ BJP ಸರ್ಕಾರ ಅಲ್ಲಿನ ಜನಗಳ ಬಗ್ಗೆ ಅವರಿಗೆ ಯಾವ ಚಿಂತೆನೂ ಇಲ್ಲ. ಅವರಿಗೆ ಅವರ ಒಂದು ಬಾಸ್ಗಳೇನು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ಕೂತಿದ್ದಾರೆ, ಅವ್ರು ಎಷ್ಟು ಕೊಡ್ತಾರೆ ಅಷ್ಟು ತಗೊಂಡು ಸೈಲೆಂಟ್ ಆಗಿರ್ತಾರೆ. ಹಾಗಂತ ಕರ್ನಾಟಕ, ತಮಿಳ್ನಾಡು, ಆಂಧ್ರ, ತೆಲಂಗಾಣ, ಕೇರಳ ನಾವೆಲ್ಲ ಹಾಗೆ ಸುಮ್ಮನೆ ಇರೋಕ್ಕಾಗತ್ತಾ? ನಮ್ಮನ್ನೆಲ್ಲ ಜನ ಎಲೆಕ್ಟ್ ಮಾಡಿ ಕಳಿಸಿದ್ದಾರೆ. ಸೊ ನಾವು ಮಾತಾಡಲೇಬೇಕು ನಮ್ಮ ಜನಗಳಿಗೋಸ್ಕರ. You cannot just ask us to just keep quiet. ನಮ್ಮ ಹಕ್ಕು, ನಮ್ಮ ತೆರಿಗೆ, ಇನ್ಫ್ಯಾಕ್ಟ್ ಹೋದ ವರ್ಷ ಸರ್ಕಾರ, ಕೇಂದ್ರ, ನಮ್ಮ ಕರ್ನಾಟಕ ಸರ್ಕಾರನೇ ಡೆಲ್ಲಿಲಿ ಕೂತ್ಕೊಂಡು ಪ್ರೊಟೆಸ್ಟು ಮಾಡಿದ್ವಿ ಇದ್ರ ಬಗ್ಗೆ. ಆದ್ರೂ ಕಿವಿಗೆ ಹಾಕೊಳ್ಳಲ್ಲ ಅವರು. ಇಂತಹ ಒಂದು ಧೋರಣೆ ಏನ್ ನಡೀತಿದೆ, ಅನ್ಯಾಯ ಏನ್ ನಡೀತಿದೆ ಸದರ್ನ್ ಸ್ಟೇಟ್ಸ್, ಅದರ ವಿರುದ್ಧ ಇವತ್ತು ಸಿದ್ದರಾಮಯ್ಯ ಸರ್ ಮಾತಾಡಿದ್ದಾರೆ, ಡಿ.ಕೆ. ಶಿವಕುಮಾರ್ ಸರ್ ಮಾತಾಡಿದ್ದಾರೆ, ತಮಿಳುನಾಡು ಫಿನಾನ್ಸ್ ಮಿನಿಸ್ಟರ್ ಮಾತಾಡಿದ್ದಾರೆ, ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ. ಸ್ಪೆಷಲಿ ಸದರ್ನ್ ಸ್ಟೇಟ್ಸ್ ಎಲ್ಲಿ ಬಿಜೆಪಿನ ನಾವೆಲ್ಲ ಕಳಿಸ್ಬಿಟ್ಟಿದೀವಿ ಎಲ್ಲ ರಾಜ್ಯದಿಂದ, ಆ ರಾಜ್ಯಗಳಿಗೆ ಆಗ್ತಿರುವಂತಹ ಅನ್ಯಾಯ ತಪ್ಪು. ಇದನ್ನ ಪ್ರತಿಯೊಬ್ಬರು ತಿಳ್ಕೋಬೇಕು ಅಂತ ಈ ಒಂದು ಲೈವ್ ಮಾಡಿದೆ. Let me quickly take comments. Madam, please check your email. Okay, check ಮಾಡ್ತೀನಿ. ಮೇಡಮ್, ಎಲೆಕ್ಷನ್ ಮುಂಚೆ ನೀವು ಕಾಂಗ್ರೆಸ್ಸಲ್ಲಿದ್ರಿ, ಈ ಸರ್ಕಾರ ಬಂದ ಮೇಲೆ ನೀವು ಕಾಣಿಸ್ತಾ ಇಲ್ಲ ಒಂದು ಫಂಕ್ಷನಲ್ಲೂ. ಅಯ್ಯೋ ಇಲ್ಲ, ನಾನು ಇವತ್ತಾನೆ ಮೀಟಿಂಗ್ ಮಾಡಿಬಿಟ್ಟು ಬಂದಿದ್ದೀವಿ. ತಿರ್ಗಾ 21ನೇ ತಾರೀಕು, ಜನವರಿ 21ನೇ ತಾರೀಕು ಬೆಳಗಾವಿಯಲ್ಲಿ ಏನು ಕ್ಯಾನ್ಸಲ್ ಆಯ್ತಲ್ವಾ, ಮನಮೋಹನ್ ಸಿಂಗ್ ಅವರು ತೀರ್ಕೊಂಡು, ಅವಾಗೂ ನಾನು ಬೆಳಗಾವಿಯಲ್ಲೇ ಇದ್ದೆ ಪ್ರೋಗ್ರಾಮ್ಗೆ. ನಾನು ಸ್ವಲ್ಪ ಸೋಷಿಯಲ್ ಮೀಡಿಯಾಲ್ಲಿ ಕಮ್ಮಿ ಬಂದ್ ಮಾಡಿದ್ದೀನಿ ಅಷ್ಟೇ, ಅದರ್ವೈಸ್ ಎಲ್ಲ ಕಾಂಗ್ರೆಸ್ ಪ್ರೋಗ್ರಾಮಲ್ಲೂ ನಾನು ಕಾಣಿಸ್ಕೋತಾ ಇದ್ದೀನಿ. Don't worry, ನಾನು ಕಾಂಗ್ರೆಸ್ ಪಕ್ಷದಲ್ಲಿ ಇನ್ನೂ ಇದ್ದೀನಿ. ನಮಸ್ತೆ madam, what are you doing madam from Congress? 21ನೇ ತಾರೀಕು ಬೆಳಗಾವಿಯಲ್ಲಿ ಎಲ್ಲರೂ ಬನ್ನಿ. ಏನು ಗಾಂಧಿ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಅನ್ನುವಂತಹ ಪ್ರೋಗ್ರಾಮ್ ಏನು ಡಿಸೆಂಬರ್ ತಿಂಗಳ 27ನೇ ತಾರೀಕು ನಾವು ಆರ್ಗನೈಸ್ ಮಾಡಿದ್ವಿ ಮತ್ತು 26 ಮನಮೋಹನ್ ಸಿಂಗ್ ಅವರು ನಿಧನ ಆಗಿದ್ರಿಂದ ನಾವು ಕ್ಯಾನ್ಸಲ್ ಮಾಡಿದ್ವಿ. ಆ ಒಂದು ಪ್ರೋಗ್ರಾಮ್ ತಿರ್ಗಾ ಜನವರಿ 21ಕ್ಕೆ ಬೆಳಗಾವಿಯಲ್ಲಿ ನಡೆಯುತ್ತೆ. ಅದು 1924ರಲ್ಲಿ ಏನು ಗಾಂಧೀಜಿ ಅವರು ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ರು, ಅದರ 100 ವರ್ಷ 2024 ಅಲ್ವಾ, ಅದಕ್ಕೋಸ್ಕರ ಇಲ್ಲೇ ನಮ್ಮ ಪ್ಲೆನರಿ ಸೆಷನ್ ನಡೆಯುತ್ತೆ. ಖುಷಿ ಆಯಿತು ನಿಮ್ಮ ಜೊತೆ ಎಲ್ಲ ಮಾತಾಡಿ. ಸರಿಯಾಗಿದೆ ಮೇಡಮ್. ನಮಸ್ತೆ ಮೇಡಮ್, ಎಲ್ಲರಿಗೂ ನಮಸ್ಕಾರ, ಶುಭರಾತ್ರಿ.